ಜೈಲಿನಲ್ಲಿ ನಟ darshan ಭೇಟಿಯಾಗದೆ ಕತೆ ಕಟ್ಟಿದ್ರ ಸಿದ್ಧಾರೂಢ? ನೋಡಿ, ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗ್ತಾ ಇದೆ. ಈ ಸಹ ಕೈದಿ ಏನಿದ್ರು ಸಿದ್ಧಾರೂಢ ಅಂಥೇಳಿ ಎಲ್ಲ ಯೂಟ್ಯೂಬ್ ಚಾನಲ್ಗಳಿಗೆ, ಕೆಲವೊಂದಿಷ್ಟು ಮಾಧ್ಯಮಗಳಿಗೆ ಸಂದರ್ಶನಗಳನ್ನು ಕೊಟ್ಟಿದ್ದಾರೆ. ಈ ಸಿದ್ಧಾರೂಢ ಏಕಾಏಕಿ ಫೇಮಸ್ ಆಗಿಬಿಟ್ರು. ಏನಪ್ಪ ಹಿಂಗೂ ಇರುತ್ತಾ ಜೈಲಲ್ಲಿ ಅಂತೇಳಿ. darshanರನ್ನ ಭೇಟಿಯಾಗಿದ್ದೆ, ಅವ್ರಿಗೆ ಧ್ಯಾನ ಮಾಡಿಸಿದ್ದೆ, ಯೋಗ ಮಾಡಿಸಿದ್ದೆ ಅಂತೆಲ್ಲ ಕತೆ ಕಟ್ಟಿದ್ರ ಇವರು, ಸುಳ್ಳು ಹೇಳಿದ್ರ, ಬಂಡಲ್ ಬಿಟ್ರ ಅಂತ ಈಗ ಅವರನ್ನು ಕೂಡ ವಿಚಾರಣೆಗೊಳಪಡಿಸುವಂಥ ಸಾಧ್ಯತೆಗಳಿದಾವೆ. ಸುಮ್ಮನೆ ಪ್ರಚಾರಕ್ಕಾಗಿ ಸುಳ್ಳು ಹೇಳ್ಕೊಂಡು ತಿರುಗಾಡಿದ್ರ ಸಿದ್ಧಾರೂಢ? ಪ್ರಚಾರದ ಹುಚ್ಚಿರುತ್ತೆ ಕೆಲವೊಬ್ಬರಿಗೆ, ನಾನು ಕೂಡ ಫೇಮಸ್ ಆಗಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಮಾಡಿದ್ರ. darshanರನ್ನ ಭೇಟಿ ಮಾಡಿಸಿದ್ರು ಅಂಥೇಳಿ ಜೈಲಾಧಿಕಾರಿಗಳಿಂದ ವರದಿಯನ್ನ ಕೇಳಲಾಗಿದೆ. ಅಂದ್ರೆ ಜೈಲಾಧಿಕಾರಿಗಳು ನೀವು ಅವಕಾಶ ಕೊಟ್ಟಿದ್ದಾರೆ darshan ಮೀಟ್ ಮಾಡಲಿಕ್ಕೆ ಅಂತ ಹೇಳಿ ಕಾರಾಗೃಹ ಇಲಾಖೆಗೆ ವರದಿ ಸಲ್ಲಿಸಿದ್ದಾರೆ ಜೈಲಾಧಿಕಾರಿಗಳು. ಅವಕಾಶ ಕೊಡುವಂಥದ್ದಲ್ಲಿ ಇಲ್ವೇ ಇಲ್ಲ, ಅವಕಾಶನೇ ಕೊಡಲ್ಲ ಅಲ್ಲಿ ಸಹ ಕೈದಿಗಳಿಗೆ ಮೀಟ್ ಮಾಡಲಿಕ್ಕೆ. darshan ಇರೋದು VIP ಸೆಲ್ನಲ್ಲಿ. ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಆದಂತಹ ಸಿದ್ಧಾರೂಢ ಹೇಳಿಕೆ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ. ಕೊಲೆ ಕೇಸ್ನಲ್ಲಿ ಹೋಗಿದ್ರು ಇವರು ಸಿದ್ಧಾರೂಢ, 21 ವರ್ಷ ಜೈಲಲ್ಲಿದ್ದರು. ಜೈಲಾಧಿಕಾರಿಗಳ ಬಳಿ ರಿಪೋರ್ಟ್ ಕೇಳಿದ ಕಾರಾಗೃಹ ಇಲಾಖೆ. ಈ ಸಿದ್ಧಾರೂಢ ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾನು darshan ಅವ್ರನ್ನ ಹೋದೆ, ತಬ್ಕೊಂಡೆ, ಅವರು ತಬ್ಕೊಂಡ್ರು ನನ್ನ, 12 ನಿಮಿಷ ಮಾತಾಡಿದೆ, ಧ್ಯಾನ ಮಾಡಿಸಿದೆ, ಯೋಗ ಮಾಡಿಸಿದೆ, ಬಿಸ್ಕೆಟ್ ಕೊಟ್ಟರು ತಿನ್ನೋಕ್ಕೆ, ಪಶ್ಚಾತ್ತಾಪ ಪಟ್ಟರು, renukaswamy ಕೊಲೆ ಬಗ್ಗೆ ಮಾತಾಡಿದರು, ಪುಸ್ತಕ ಓದ್ತಿದ್ರು, ಸೈಲೆಂಟ್ ಆಗಿದ್ರು, ಮುಖ ಸಪ್ಪೆ ಇತ್ತು. ಈ ರೀತಿಯಾಗಿ ಕಥೆಗಳು, ವೆರೈಟಿ ವೆರೈಟಿ ಡ್ರಾಮಾಗಳು. ಈ ಅಪ್ಪ ಇದಾನಲ್ಲ ಸಿದ್ಧಾರೂಢ, ಪರಪ್ಪನ ಅಗ್ರಹಾರದಲ್ಲಿ ಇದ್ದಿದ್ದೇ ಕೆಲವೇ ಗಂಟೆಗಳು ಮಾತ್ರ. ಬಳ್ಳಾರಿ ಸೆಂಟ್ರಲ್ ಜೈಲ್ ಅಲ್ಲಿದ್ದ ಇವನು. ಬಳ್ಳಾರಿ ಜೈಲಿಂದ 8ನೇ ತಾರೀಕಿಗೆ ಸೆಂಟ್ರಲ್ ಜೈಲ್ ಅಂದರೆ ಪರಪ್ಪನ ಅಗ್ರಹಾರಕ್ಕೆ ಬರ್ತಾನೆ. 9ಕ್ಕೆ ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಆಗ್ತಾನೆ ಇವನು, ಮಾಜಿ ಕೈದಿ ಸಿದ್ಧಾರೂಢ. ಅಲ್ಲಿದ್ದದ್ದೇ ಕೇವಲ ಕೆಲವೇ ಗಂಟೆಗಳು ಮಾತ್ರ. ಆ ಗ್ಯಾಪಲ್ಲಿ ಹೆಂಗೆ VIP ಸೆಲ್ಲಲ್ಲಿರುವಂಥ darshanರನ್ನ ಭೇಟಿ ಮಾಡಲಿಕ್ಕಾಗುತ್ತೆ? ಅದು ಅಲ್ಲಿನ ಜೈಲಾಧಿಕಾರಿಗಳೇ ಇವನಿಗೆ ಪರ್ಮಿಷನ್ ಕೊಟ್ರಂತೆ. ಸರ್, darshan ಅವ್ರ ಅಭಿಮಾನಿ ನಾನು, ನನಗೆ ಅವಕಾಶ ಕೊಡಿ ಸರ್, ಯಾವತ್ತೂ ಅವ್ರನ್ನ ನಾನು ಹತ್ತಿರದಿಂದ ನೋಡಿಲ್ಲ ಅಂತೇಳಿ ಹಂಗೆ ಕಳ್ಸಿಕೊಟ್ಬಿಡ್ತಾರಾ? ಅಲ್ಲಿ ನೂರಾರು ಕೈದಿಗಳು ಕಾಯ್ತಾ ಇರ್ತಾರೆ darshan ಅವ್ರು ನೋಡಬೇಕು ಅಂತೇಳಿ. ಅಲ್ಲೂ ಕೂಡ ಸಾಕಷ್ಟು ಅಭಿಮಾನಿಗಳಿದ್ದಾರೆ. darshan ಅವರು ಭದ್ರತಾ ಸೆಲ್ನಲ್ಲಿದ್ದಾರೆ, ಅಲ್ಲಿ ಯಾರಿಗೂ ಕೂಡ ಅವಕಾಶ ಕೊಡ್ಲಿಕ್ಕಾಗೋದಿಲ್ಲ. ಸಿದ್ಧಾರೂಢ ರಿಲೀಸ್ಗೆ ರೆಫರ್ ಮಾಡಿದ್ದ ಅಧಿಕಾರಿ ಬಳಿಯೂ ಕೂಡ ಈಗ ವರದಿಯನ್ನ ಪೊಲೀಸರು ಕೇಳಿದ್ದಾರೆ. ಸಿದ್ಧಾರೂಢಗೆ ಈಗ ಪೊಲೀಸರು ಕೂಡ ನೋಟಿಸ್ ಕೊಡುವಂತಹ ಸಾಧ್ಯತೆಗಳಿದ್ದಾವೆ. ಸಂಕಷ್ಟ ಎದುರಾಗಿದೆ. ಯಾಕೆಂದರೆ ಕೆಲವು ಸಂದರ್ಶನಗಳಲ್ಲೂ ಕೂಡ ನಾವು ಗಮನಿಸಿದ್ವಿ, ಸಿದ್ಧಾರೂಢ ಮಾತು ನಂಬೋ ಥರನೇ ಇತ್ತು.
ಹಂಗೆ ಮಾತನಾಡಿದ್ರು ಸಿದ್ಧಾರೂಢ. ಜೈಲಲ್ಲಿ ಹಂಗಿರುತ್ತೆ ಹಿಂಗಿರುತ್ತೆ, ಜೈಲಿಂದ ಏನು ಬೇಕಾದರೂ ಹೇಳ್ಕೊಳ್ಳಿ, ಅಲ್ಲಿ ಏನೇನು ನಡೀತಾ ಇದೆಯೋ ಏನೇನು ಕೊಡ್ತಾ ಇದ್ದಾರೋ ಅದು ಬೇಡ. ಆದರೆ ದರ್ಶನ್ರನ್ನ ಮೀಟ್ ಮಾಡಿ ನಾನು ಯೋಗ ಮಾಡಿಸಿದೆ, ನಾನು ಧ್ಯಾನ ಮಾಡಿಸಿದೆ, ಈ ರೀತಿಯಾಗಿ ಹೇಳಿಕೆಗಳನ್ನು ಕೊಟ್ಟಿದ್ರು. ಅಂದರೆ ಏನಾಗುತ್ತೆ, ಜೈಲಿನ ಕೆಲವೊಂದಿಷ್ಟು ನಿಯಮಗಳನ್ನು ಇಲ್ಲಿ ಉಲ್ಲಂಘನೆ ಮಾಡಿದಂಗಾಗುತ್ತೆ. ಈಗ ನಿಜಕ್ಕೂ darshan ಅವ್ರನ್ನ ಭೇಟಿ ಮಾಡಲಿಕ್ಕೆ ಸಹ ಕೈದಿಗಳಿಗೆ ಅವಕಾಶ ಇದೆಯಾ? ಇಲ್ಲ, ಅವಕಾಶನೇ ಇಲ್ಲ. ಹೊರಗಿನಿಂದ ಹೋದವ್ರು ನೋಡ್ಬೋದು. ಈಗ ಸೆಲೆಬ್ರಿಟಿಗಳು ಹೋಗ್ತಿದ್ದಾರೆ, ರಾಜಕಾರಣಿಗಳು ಹೋಗ್ತಿದ್ದಾರೆ, ಅವ್ರ ಕುಟುಂಬಸ್ಥರು ಹೋಗ್ತಾ ಇದ್ದಾರೆ. ಅವ್ರಿಗೆ ಅವಕಾಶ ಸಿಗ್ತಾ ಇಲ್ಲ ಕೆಲವೊಬ್ಬರಿಗೆ. ಇನ್ನು ಸಿದ್ಧಾರೂಢಗೆ ಬಿಟ್ಬಿಡ್ತಾರಾ? ಸಿದ್ಧಾರೂಢ ಪ್ರಚಾರಕ್ಕೋಸ್ಕರ ಏನಾದರೂ ಹೇಳ್ಕೊಂಡ್ರಾ? 21 ವರ್ಷ ಜೈಲಲ್ಲಿ ಇದ್ರು ಅವರು. ಏಕಾಏಕಿ ಕರ್ನಾಟಕ ತುಂಬ ಫೇಮಸ್ ಆಗಬೇಕು, darshan ಹೆಸರು ಮೇಲೆ ಫೇಮಸ್ ಆಗಬೇಕು ಅನ್ನೋದು, ಯಾಕಂದರೆ ಸ್ಟಾರ್ ನಟ ಅಲ್ವಾ. ಹಾಗಾಗಿನೇ ಇರೋಂಗಿರಲಿ ಅಂಥೇಳಿ, ಏನಾದರೂ ಆಗಲಿ ಅಂಥೇಳಿ ಕೆಲವೊಂದಿಷ್ಟು ಕಥೆಗಳನ್ನು ಬಿಚ್ಚಿಟ್ಟಿದ್ದಾರೆ ಅಂಥೇಳಿ ಕಥೆಗಳನ್ನು ಕಟ್ಟಿ ಅಲ್ಲಿನ ಜೈಲಾಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಪೊಲೀಸರಿಗೆ, ಇಲ್ಲ ಆ ಥರ ಅವಕಾಶ ಇಲ್ಲ ಇಲ್ಲಿ, ಸಿದ್ಧಾರೂಢ ಕೂಡ ದರ್ಶನ್ರನ್ನ ಮೀಟ್ ಮಾಡಿಲ್ಲ ಅಂಥೇಳಿ. ಇವ್ರು ಹೇಳಿದ ಕತೆ ಹೆಂಗಿತ್ತು ಅಂತ ಹೇಳಿದ್ರೆ ಯಾವ ಸಿನಿಮಾಗೂ ಕಡಿಮೆ ಇರಲಿಲ್ಲ. ಏನಪ್ಪ ಈ ಸಿದ್ಧಾರೂಢ ಏನೋ ಧ್ಯಾನ ಯೋಗ ಮಾಡಿಸಿ ಬಂದಿದ್ದಾರೇನೋ, ಸ್ಪೆಷಲು ಟ್ರೈನರ್ ಥರ ಏನೋ ಅಂತ ಅಂದ್ಕೊಂಡಿದ್ರು ಎಲ್ಲರೂ. ಆದರೆ ಈಗ ಗೊತ್ತಾಗ್ತಾ ಇದೆ ಅಲ್ಲಿ ಎಲ್ಲ ಪುಂಗಿ ಊದಿದ್ದಾರೆ ಅಂತ.